ಸಹೃದಯರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಮೊದಲಿಗೆ ಶ್ರೀಯುತರಾದಂತಹ ಇವತ್ತಿನ ನಾಟಕ ಕೃತಿಯ ಬಿಡುಗಡೆಗೊಂಡಂತಹ ನಾಟಕ ಕೃತಿಯ ಕರ್ತರಾದಂತಹ ಶ್ರೀನಿವಾಸ ಶ್ರೀಯುತ ಶ್ರೀನಿವಾಸ ಅಡಿಗರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಅವರಿಗೆ ಶುಭ ಹಾರೈಕೆಯನ್ನು ತಿಳಿಸ್ತಾ ಇದ್ದೇನೆ. ಈ ನಾಟಕ ಇವರು ಈಗಾಗಲೇ ಹೇಳಿದ್ದಾರೆ, ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಗಳಿಂದ ಕೂಡ ಈ ನಾಟಕ ಪ್ರದರ್ಶನಗೊಳ್ತಾ ಬಂದಿದೆ ಅಂತ ಶಾಲೆಗಳಲ್ಲಿ. ಈಗ ವಿದ್ಯುಕ್ತವಾಗಿ ಈ ಕೃತಿ, ನಾಟಕ ಕೃತಿಗಳ ಸಮೂಹ ಪುಸ್ತಕ ರೂಪದಲ್ಲಿ ಬಿಡುಗಡೆಯಾಗಿದೆ. ಹಾಗಾಗಿ ಇದು ಇನ್ನೂ ಹೆಚ್ಚಿನ ಪ್ರಯೋಗಗಳನ್ನು ಕಾಣಲಿ, ಹಾಗೆ ಶ್ರೀಯುತರಿಗೆ ಇದು ಇನ್ನೂ ಹೆಚ್ಚಿನ ಯಶಸ್ಸನ್ನು ಕೊಡಲಿ ಎನ್ನುವುದಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಹೆಂಗೆ ನಿಮ್ಮಲ್ಲಿ.
ಈ ನಾಟಕ ಕೃತಿಗಳ ಬಗ್ಗೆ, ರಂಗಸಂಗಮದ ಬಗ್ಗೆ ಎರಡು ಮಾತನಾಡುವಾಗ ನನಗೆ ಹಾಗೆ ನಮ್ಮ ಜಿ ಶ್ರೀನಿವಾಸ ಅಡಿಗರ ಬಗ್ಗೆ, ಅದರ ಕರ್ತೃವಿನ ಬಗ್ಗೆ ಮಾತನಾಡುವಾಗ ಡಿ ವಿ ಜಿಯವರ ಕಗ್ಗ ಒಂದು ನೆನಪಾಗ್ತದೆ. ನಾಟಕದೊಳನುವಿಂದ ಬೆರೆತದನು ಮೆಚ್ಚನಿಸಿ, ನೋಟಕನು ಮಾಗಿ ತಾಂ ನಲಿದು ನಲಿವೆನಿಸುವ ಪಾಠವನ್ನೇ ಕಲಿತವನು ಬಾಳನಾಳುವ ಯೋಗಿ, ಆಟಕಂ ನಯವುಂಟು ಮಂಕುತಿಮ್ಮ ಎನ್ನುವ ಹಾಗೆ ಶ್ರೀಯುತ ಅಡಿಗರು ನಾಟಕಕಾರರಾಗಿಯೂ ಜೊತೆಗೆ ನಾಟಕವನ್ನು ನೋಡುವಂತಹ ಸಹೃದಯ ಪ್ರೇಕ್ಷಕನಾಗಿಯೂ ಕೂಡ ಮಾಗಿದ್ದಾರೆ ಎನ್ನುವುದು ಅವರ ರಂಗಸಂಗಮ ಕೃತಿಗಳನ್ನು ನೋಡುವಾಗ, ಗಮನಿಸುವಾಗ ನಮಗೆ ಗೊತ್ತಾಗ್ತದೆ. ಹಾಗೆಯೇ ಇಂತಹ ಪಾಠವನ್ನು ಕಲಿತವನು ಬಾಳನಾಳುವ ಯೋಗಿ, ಆಟಕಂ ನಯ ಉಂಟು ಮಂಕುತಿಮ್ಮ. ಆ, ನನ್ನ ಪರಿಚಯ ಮಾಡುವಾಗ ಸ್ವಾಮೀಜಿಯವರು ಹೇಳಿದರು, ಇವರು ಮಾಡರ್ನ್ ಮಹಾಭಾರತದ ನಿರ್ದೇಶಕರು, ನಿರ್ಮಾಪಕರು, ಜೊತೆಗೆ ಫಿಟಿಂಗ್ ಪಾರ್ವತಮ್ಮ ಅಂತ ಕಾದಂಬರಿಯನ್ನು ಬರೆದಿದ್ದಾರೆ ಅಂತ ಹೇಳಿದರು. ಆದರೆ ಅದೆಲ್ಲಕ್ಕಿಂತ ಮುಖ್ಯವಾಗಿ, ಅದೆಲ್ಲಕ್ಕಿಂತ ನನಗೆ ಖುಷಿ ಕೊಡುವಂಥದ್ದು, ನಾನೊಬ್ಬ ನೀನಾಸಂ ವಿದ್ಯಾರ್ಥಿ. ಸೊ ಹಾಗಾಗಿ ಆಟಕಂ ನಯವುಂಟು ಮಂಕುತಿಮ್ಮ. ಈ ನಾಟಕ ಕೃತಿಗಳನ್ನ ಸುಮ್ಮನೆ ಬರದೇ ಬರೀಲಿಕ್ಕೆ ಆಗುದಿಲ್ಲ. ಆಟಕಂ ಒಂದು ನಾಟಕಕ್ಕೆ, ಆಟ ಅಂದ್ರೆ ನಾಟಕ, ನಾಟಕಕ್ಕೆ ಅದರದ್ದೇ ಆದ ರೀತಿ ನೀತಿ ಕ್ರಮ ಉಂಟು. ಅದಕ್ಕಾಗಿ ಭರತ ಭರತ ಮುನಿಯವರು ನಾಟ್ಯಶಾಸ್ತ್ರ ಅಂತ ಸಾಗರೋಪಾದಿಯಾದ ಒಂದು ಪುಸ್ತಕವನ್ನು ಬರೆದರು. ಅದನ್ನು ಒಂದು ಜನ್ಮದಲ್ಲಿ ಒಬ್ಬರಿಗೆ ಓದಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗುವುದಿಲ್ಲ. ಅದ್ರ ಬಗ್ಗೆ ಲೊಳ್ಳಟ, ಭಟ್ಟ, ಅಭಿನವ ಗುಪ್ತರು ಟೀಕೆ ವಿಮರ್ಶೆಗಳನ್ನು ಬರೆದರು. ಅಂತಹ ಅನುಭವಗಳನ್ನ ಅಡಿಗರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡದ್ರಿಂದ ಅವರಿಗೆ ಈ ರಂಗಸಂಗಮದಂತಹ ಒಂದು ಬೃಹತ್ತಾದ ಕೃತಿಯನ್ನು ಬರೀಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನು ನಾವು ಗಮನಿಸಿಕೊಳ್ಳಬೇಕು. ಇನ್ನು ಈ ನಾಟಕದ ಈ ನಾಟಕ ಕೃತಿ ಸಮೂಹ ಕೃತಿಗಳ ಮೌಲ್ಯಗಳ ಬಗ್ಗೆ ಮಾತನಾಡೋದಾದ್ರೆ, ಇವತ್ತಿನ ಕಾಲವನ್ನು ಕಾಲ ಅನ್ನುವಂಥದ್ದು ನಮಗೆಲ್ಲ ತಿಳಿದಿದೆ. ಇವತ್ತಿದು ಇವತ್ತಿಂದು ಫೇಸ್ಬುಕ್ ಯುಗ. ಇವತ್ತಿನ ಮಕ್ಕಳ ಹತ್ರ ನೀವು ಕೇಳಿದ್ರೆ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ರೀಲ್ಸ್ ಇದ್ರ ಬಗ್ಗೆ ಮಾತ್ರ ಅವರಿಗೆ ಗೊತ್ತಿರ್ತದೆ. ಆದ್ರೆ ಅಂತಹ ಮಕ್ಕಳನ್ನ ಕರ್ಕೊಂಡು ಅವರಿಗೆ ವಿದ್ಯಾಭ್ಯಾಸದ ಸಮಯದಲ್ಲಿಯೇ ಈ ರೀತಿಯ ನಾಟಕಗಳನ್ನು ಅವರಿಗೆ, ನಾಟಕಗಳಲ್ಲಿ ಅವರನ್ನು ತೊಡಗಿಸಿಕೊಳ್ಳುವ ಹಾಗೆ ಮಾಡಿದ್ರೆ ತನ್ಮೂಲಕ ಅವರ ಪ್ರೇಕ್ಷಕರಿಗೂ ಕೂಡ ನಮ್ಮ ಪರಂಪರೆಯ ಅರಿವಾಗ್ತದೆ, ಅವರಿಗೆ ಒಂದು ಒಳ್ಳೆ ಮೌಲ್ಯ ಶಿಕ್ಷಣ ಸಿಕ್ಕಾಗ್ತದೆ. ಜೊತೆಗೆ ಅವರ ವ್ಯಕ್ತಿ ಇದರಿಂದ ಅವರ ವ್ಯಕ್ತಿತ್ವ ವಿಕಸನ ಆಗುವುದರೊಳಗೆ ಎರಡು ಮಾತಿಲ್ಲ. ಖಂಡಿತವಾಗ್ಲೂ ನಮ್ಮ ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ಭಗವದ್ಗೀತೆ ಆಗಲಿ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಅದನ್ನೆಲ್ಲ ಕಟ್ಟಿಕೊಡ್ತದೆ. ಅದೆಲ್ಲ ಅದರ ಸಾರರೂಪ ಇವರ ರಂಗಸಂಗಮ ಕೃತಿಯಲ್ಲಿ ಇದೆ ಅನ್ನೋದನ್ನ ನಾನು ಗಮನಿಸಿಕೊಂಡಿದ್ದೇನೆ. ಹಾಗೆಯೇ ಇನ್ನೊಂದು ಇನ್ನೊಂದು ವಿಚಾರ ಇದೆ, ಇವತ್ತಿನ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ. ಇಲ್ಲ ಹೆಚ್ಚಾಗಿ ಹಿರಿಯ ಅಧ್ಯಾಪಕರೇ ಇದ್ದಾರೆ, ಅವರಿಗೆಲ್ಲ ಈ ಸಮಸ್ಯೆ ಗೊತ್ತಿದೆ. ಇವತ್ತಿನ ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ಅದೊಂದು ಓರಿಯೆಂಟಲ್ ಎಜುಕೇಶನ್ ಆಗಿದೆ. ಅಂತಂದ್ರೆ ಉದ್ಯೋಗಕ್ಕೆ ಎಷ್ಟು ಬೇಕೋ ಅಷ್ಟು ಕಲಿಸಿಕೊಡುವಂಥದ್ದು. ಆಗ ಏನಾಗ್ತದೆ ಅಂತಂದ್ರೆ ಈ ಸಮಸ್ಯೆಯಿಂದ ಏನು ಉದ್ಭವ ಆಗ್ತದೆ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಮೌಲಿಕ ಶಿಕ್ಷಣದ ಕೊರತೆ ಇದೆ. ನಮ್ಮ ಪರಂಪರೆಯ ಬಗ್ಗೆ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ, ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಗೊತ್ತಿಲ್ಲ. ಇದರಿಂದಾಗಿ ಇವತ್ತಿನ ಇದರಿಂದಾಗಿ ಇವತ್ತಿನ ಸಮಾಜದಲ್ಲಿ ಆ, ಕೌಟುಂಬಿಕ ಸಮಸ್ಯೆಗಳಾಗಲಿ ಅಥವಾ ಸಮಾಜದಲ್ಲಿ ಸಂವೇದನಾಶೀಲತೆಯ ಕೊರತೆಯಾಗಲಿ ಇದು ಶಿಥಿಲಗೊಳ್ಳುವುದನ್ನು ನಾವು ಗಮನಿಸಿಕೊಂಡಿದ್ದೇವೆ, ಗಮನಿಸ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಇಂತಹ ಕೃತಿಗಳು ಖಂಡಿತವಾಗ್ಲೂ ಅದನ್ನ ಅದನ್ನ ಅದರಿಂದ ಹೊರಗೆ ಬರಲಿಕ್ಕೆ, ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದನ್ನು ನಾವು ಗಮನಿಸಿಕೊಳ್ಬಹುದು. ಅದನ್ನೇ ಡಿ ವಿ ಜಿ ಅವರು ಹೇಳಿದ್ದು, ತಿಳಿವಾವು ದಿಳಗೆ ಯುಗ ಯುಗದ ಬೆಳಕಾಗಿತ್ತು, ಹಳತಂದು ನೀನದನ್ನು ಕಳೆಯುವೆಯ ಮರುಳೆ, ತಳಹದಿಯದರ್ತೆ ನಮ್ಮೆಲ್ಲ ಹೊಸ ತಿಳಿಯುವಿಕೆ, ಹಳೆಬೇರು ಹೊಸ ಚಿಗುರು ಮಂಕುತಿಮ್ಮ ಎನ್ನುವ ಹಾಗೆ ಯಾವುದು ನಮ್ಮ ಹಳೆಯ ಗಟ್ಟಿಯಾದಂತಹ ಒಂದು ಸಂಸ್ಕೃತಿ ಇದೆ ಅದನ್ನು ನಾವು ಇವಾಗ ಏನ್ ಮಾಡ್ತಿದ್ದೇವೆ ಅಂತಂದ್ರೆ ಅದು ಹಳತ್ತು ಅಂತ ಹೇಳಿ ಅದನ್ನು ಬಿಸಾಕ್ತಾ ಇದ್ದೇವೆ. ಅದು ಮಾತ್ರ ಹಳತಂದ್ರೆ ಬರೀ ಹಳತಲ್ಲ, ಅದು ಯುಗ ಯುಗದ ಬೆಳಕು, ಯುಗ ಯುಗಕ್ಕೆ ಬೆಳಕನ್ನು ಕೊಡುವಂಥದ್ದು. ತಿಳಿವಾವು ದಿಳಗೆ ಯುಗ ಯುಗದ ಬೆಳಕಾಗಿತ್ತು, ಹಳತಂದು ನೀನದನ್ನು ಕಳೆಯುವ ಮರುಳೆ, ತಳಹದಿಯದರ್ತೆ. ಅದು ನಮ್ಗೆ ನಮ್ಮೆಲ್ಲ ಧೀಶಕ್ತಿಗೆ, ನಮ್ಮೆಲ್ಲ ಜ್ಞಾನಶಕ್ತಿಗೆ ಅದು ಒಂದು ರೀತಿ ಗಟ್ಟಿಯಾದ ತಳಹದಿ ಪ್ರಾಯವಾದಂಥದ್ದು. ಹಳೆ ಬೇರು ಹೊಸ ಚಿಗುರು ಮಂಕುತಿಮ್ಮ ಅಂತಂದ್ರೆ ಒಂದು ಚಿ ಗಿಡದಲ್ಲಿ ಚಿಗುರು ನಳನಳಿಸಬೇಕಾದ್ರೆ ಹಳೆ ಬೇರು, ನಾವು ತಾಯಿ ಬೇರು ಅಂತೇವೆ, ಆ ತಾಯಿ ಬೇರು ಗಟ್ಟಿಯಾಗಿರ್ಬೇಕಂತ. ಹಾಗೆ ಹೇಳುವಾಗ ಇವರು ವಿವೇಕಾನಂದರ ಒಂದು ಘಟನೆ ನೆನಪಿಗೆ ಬರ್ತದೆ. ವಿವೇಕಾನಂದ ಸ್ವಾಮೀಜಿಗಳು ಚಿಕಾಗೋಗೆ ಸರ್ವಧರ್ಮ ಸಮ್ಮೇಳನಕ್ಕೆ ಭಾಷಣಕ್ಕೆ ಹೋಗ್ತಾರಂತೆ. ಭಾಷಣಕ್ಕೆ ಹೋದಾಗ ಆ ಸಮ್ಮೇಳನಕ್ಕೆ ಹೋದಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ ಬೇರೆ ಬೇರೆ ದೇಶಗಳ ಧರ್ಮಗುರುಗಳು ಎಲ್ಲ ಬಂದಿದ್ರಂತೆ. ಅವರವರಲ್ಲೇ ಜಗಳ ಆಗ್ತಿತ್ತಂತೆ. ನನ್ನ ಪುಸ್ತಕ ಮೇಲೆ ಬರ್ಬೇಕು, ನಮ್ಮ ದೇಶದದ್ದು ನಮ್ಮ ಧರ್ಮಗ್ರಂಥ, ನನ್ನ ಧರ್ಮದ ಧರ್ಮಗ್ರಂಥ ಮೇಲೆ ಬರ್ಬೇಕು ಅಂತ ಅವರೆಲ್ಲ ಜಗಳ ಆಗ್ತಿತ್ತಂತೆ. ಆಗ ಪಾಪ ನಮ್ಮ ವಿವೇಕಾನಂದ ಸ್ವಾಮೀಜಿಗಳು ಬದಿಯಲ್ಲಿ ನಿಂತ್ರಂತೆ, ಅವರೆಲ್ಲ ಜಗಳ ಮಾಡ್ಕೊಳ್ಳೋರೆಲ್ಲ ಮಾಡ್ಕೊಳ್ಳಿ ಅಂತ. ಆಮೇಲೆ ಕೊನೆಯಲ್ಲಿ ಅವರು ಎಲ್ಲವರು ಇವರ ಸ್ವಾಮೀಜಿಗಳ ಪುಸ್ತಕವನ್ನ, ನಮ್ಮ ಹಿಂದೂ ಧರ್ಮದ ಪುಸ್ತಕವನ್ನ ಅಡಿಗೆ ಹಾಕಿದ್ರು. ಅವರೆಲ್ಲ ನಂದ ಮೇಲೆ ನಂದ ಮೇಲೆ ಅಂತ ಹೇಳಿ ಅವರದ್ದೆಲ್ಲ ಗಲಾಟೆ ಮಾಡ್ಕೊಂಡು ಆಗ ಕೊನೆಯಲ್ಲಿ ವಿವೇಕಾನಂದರ ಭಾಷಣ ಬಂತಂತೆ. ಆಗ ಅವ್ರು ಹೇಳಿದ್ರಂತೆ, ಇದು ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಈ ಎಲ್ಲ ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳಿಗೆ ತಳಹದಿ ಪ್ರಾಯವಾದದ್ದು. ಹಾಗಾಗಿ ಇದು ತಳಹದಿಯಲ್ಲೇ ಇದೆ. ಇದು ಒಂದು ಮನೆ ಕಟ್ಟಬೇಕಾದ್ರೆ ಅದು ಸೌಧ ಗಟ್ಟಿಯಾಗಿ ನಿಲ್ಬೇಕಾದ್ರೆ ಫೌಂಡೇಶನ್ ಗಟ್ಟಿಯಾಗಿರ್ಬೇಕು. ಹಾಗೆ ನಮ್ಮ ಹಿಂದೂ ಧರ್ಮ ಅನ್ನುವಂಥದ್ದು ಅಥವಾ ನಮ್ಮ ಪರಂಪರೆ ಅನ್ನುವಂಥದ್ದು, ನಮ್ಮ ಸಂಸ್ಕೃತಿ ಅನ್ನುವಂಥದ್ದು ತಳಹದಿ ಪ್ರಾಯವಾಗಿದ್ದು ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ. ನನಗೆ ಈ ವಿಚಾರ ಹೇಳುವಾಗ ಅದು ನೆನಪಿಗೆ ಬಂತು. ಇದಿಷ್ಟು ಅಡಿಗರ, ನಮ್ಮ ಅಡಿಗರ ಈ ಕೃತಿಯ ಪೌರಾಣಿಕ ಅಂಶದ ಕೃತಿಯ ಬಗ್ಗೆ ಮೌಲಿಕವಾಗಿ ಏನೇನಿದೆ ಅನ್ನೋದ್ರ ಬಗ್ಗೆ ನಾನು ಹೇಳಿರುವಂಥ ನಾಟಕಗಳು, ಹಾಗೆ ಎರಡು ಸಾಮಾಜಿಕ ನಾಟಕಗಳನ್ನು ಬರೆದಿದ್ದಾರೆ. ಎಲ್ಲವನ್ನೂ ಓದ್ಕೊಳ್ಳಿಕ್ಕಾಗಲಿಲ್ಲ. ನನಗೆ ಉಪೇಂದ್ರ ಸ್ವಾಮೀಜಿಯವರು ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಕಾಲ್ ಮಾಡಿದ್ರು. ಉಡುಪರೆ ಒಂದು ರಂಗಸಂಗಮ ಅಂತ ಹೇಳಿ ಒಂದು ಕೃತಿ ಇದೆ, ಅದನ್ನು ನೀವು ಬಿಡುಗಡೆ ಮಾಡಿ ಕೊಡ್ಬೇಕಂತ ಹೇಳಿದ್ರು. ನಾನು ಯೋಚಿಸಿದೆ, ರಂಗಸಂಗಮ ಅಂದ್ರೆ ಒಂದು ಒಂದು ಮಕ್ಕಳ ನಾಟಕ ಎಲ್ಲ ಮಾಡುವಂಥದ್ದು ಅಂತ ಹೇಳಿದ್ರು. ಅವರು ಹೇಳಿದ್ರು ಕರೆಕ್ಟಾಗಿ, ನಾನು ಸರಿಯಾಗಿ ಗಮನಿಸಿರ್ಲಿಲ್ಲ. ಒಂದು ಒಂದು ನೂರು ಪೇಜಿಂದು ಎಪ್ಪತ್ತೈದು ಪೇಜಿಂದು ನಾಟಕ ಇರ್ಬೋದು, ಅದನ್ನೊಂದು ಸ್ವಲ್ಪ ನೋಡಿ ಅದ್ರ ಬಗ್ಗೆ ಮಾತಾಡ್ಬೋದು ಅಂತ ಅನ್ಕೊಂಡ್ವಿ. ಆಮೇಲೆ ಒಂದ್ ಎರಡು ಮೂರು ದಿವಸ ಬಿಟ್ಟು ಅವರು ಹೇಳಿದ ಹಾಗೆ ಪುಸ್ತಕ ತಲುಪಿಸಿದ್ರು. ಪುಸ್ತಕ ನೋಡಿ ನಾನು ದಂಗಾಗಿ ಹೋದೆ. ಯಾಕಂದ್ರೆ ಇಪ್ಪತ್ತೈದು ನಾಟಕ, ಅಷ್ಟು ಆರ್ನೂರ ಎಂಬತ್ತೇಳು ಪೇಜಿನ ಕೃತಿ, ಇದನ್ನು ಇಷ್ಟಪ್ಪ ಓದ್ಕೊಳ್ಳೋದು ಹೇಗೆ? ಈಗ ಅದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಓದ್ಕೊಂಡಿರ್ಬೇಕು, ಸುಮ್ ಸುಮ್ಮನೆ ಏನೇ ಹೇಳಲಿಕ್ಕೆ ಆಗೋದಿಲ್ಲ. ಆಮೇಲೆ ಒಂದಿಷ್ಟು ನಾಟಕಗಳನ್ನು ಓದಿದೆ. ಓದುವಾಗ ಅನಿಸ್ತು ಅದು ತುಂಬಾ ಸರಳವಾಗಿ ನಮ್ಮನ್ನು ಓದಿಸ್ಕೊಂಡು ಹೋಗ್ತದೆ. ಅವರ ಒಂದು ಆ ನಾಟಕದಲ್ಲಿ ವೇಗ ಇದೆ, ಒಂದು ಬೋರ್, ಎಲ್ಲಿಯೂ ಬೋರ್ ಅನ್ಸುವುದಿಲ್ಲ. ಒಂದು ಚಕ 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 ನಾವು ದಿನಾಸಮ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಒಂದು ದೃಶ್ಯದಿಂದ ಒಂದು ದೃಶ್ಯಕ್ಕೆ ಚಕ್ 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 ಅಂತ ಪಾಸ್ ಪಾಸ್ ಆಗ್ತಾ ಇರ್ತದೆ. ಮತ್ತು ಸರಳವಾದ ಸಂಭಾಷಣೆ.
ಟಕ್ ಟಕ್ ಅಲ್ಲ,
ಅದು ನೀವು ಹೇಗೆ ಹೇಳಿದ್ರು ಅಡ್ಡಿಲ್ಲ, ನಿಮ್ಗೆ ಅರ್ಥ ಆಗ್ಬೇಕು, ಟಕ್ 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 ಅನ್ನುವಂತ ಸ್ಪೀಡಲ್ಲಿ ಅನ್ನೋದು. ಹಾಗೆಯೇ ಅದು ಒಂದು ಒಂದು ಅದರಲ್ಲಿ ಸರಳವಾದ ಸಂಭಾಷಣೆ, ಅದು ನಮಗೆ ಖುಷಿಯನ್ನು ಕೊಡ್ತದೆ, ಎಲ್ಲೂ ಬೋರ್ ಆಗದೆ ನಾಟಕ ಓದಿಸ್ಕೊಂಡು ಹೋಗ್ತದೆ. ನಾನು ಒಂದಾದ ಮೇಲೆ ಒಂದೊಂದು ಓದ್ತಾ ಹೋದೆ. ಮತ್ತೆ ಅಲ್ಲಿರುವಂಥ ಹೆಚ್ಚಿನ ಕಥೆಗಳು ನಮಗೆ ಪುರಾಣ ಕಥೆಗಳಾದ್ರಿಂದ ನಮ್ಗೆ ಗೊತ್ತಿರುವಂಥದ್ದೇ ಕಥೆಗಳು, ಅದು ನಮ್ಗೆ ಪುನಃ ರೀಕಾಲ್ ಮಾಡ್ಕೊಂಡು ಹಾಗಾಗ್ತದೆ. ಆ ಈ ಕತೆ ಗೊತ್ತಿದೆ, ಮತ್ತವರು ಪುನಃ ಅದನ್ನು ಕಟ್ಟಿಕೊಟ್ಟಿದ್ದಾರೆ, ಅದೊಂದು ಪ್ರಯೋಜನ ನನಗಾಯಿತು. ಆಮೇಲೆ ಎಲ್ಲ ನಾಟಕಗಳನ್ನು ಓದ್ಲಿಕ್ಕೆ ಆಗಲಿಲ್ಲ, ಇನ್ನು ನಾನು ಓದುವನಿದ್ದೇನೆ, ಯಾಕಂದ್ರೆ ಅದು ಓದಿಸ್ಕೊಂಡು ಹೋಗ್ತದೆ, ಅದು ಅದರ ಸತ್ವ. ಅದು ಈಗ ಕೆಲವು ಪುಸ್ತಕ ನಾವು ಓದ್ಕೊಂಡು ಓದ್ಬೇಕಂತ ಅನ್ಕೋತೀವಿ, ಆದರೆ ಪುಸ್ತಕ ಹಿಡಿದ ತಕ್ಷಣ ಒಂದು ಹತ್ತು ಪೇಜ್ ಓದುವುದೇ ಭಾರಿ ಕಷ್ಟ ಆಗ್ತದೆ. ಅಲ್ಲಿದೆ ಆಮೇಲೆ ನಿದ್ರೆ ಬರ್ತದೆ, ಆಮೇಲೆ ಬೋರ್ ಆಗ್ತದೆ, ಏನಾಗಿ ಅಲ್ಲಿ ಆಮೇಲೆ ಓದುವ ಅಂತ ಹೇಳಿ ಅದನ್ನಲ್ಲೇ ಇಟ್ಬಿಡ್ತೇವೆ. ಬಟ್ ಇವರ ಈ ಪುಸ್ತಕ ಕೃತಿಯನ್ನು ಹಿಡ್ಕೊಂಡು ಹಾಗೆ ಅನ್ಸೋದಿಲ್ಲ, ಇದೆಲ್ಲ ನಮ್ಗೆ ಗೊತ್ತಿರುವಂಥ ಕತೆ, ಅದನ್ನು ಅವ್ರು ಕಟ್ಟಿಕೊಟ್ಟಂಥ ರೀತಿ ಒಂದೊಂದು ಆದ್ಮೇಲೆ ಒಂದು ಓದಿಸ್ಕೊಂಡು ಹೋಗ್ತದೆ. ಇನ್ನೊಂದು, ಈ ಪುರಾಣ ಕಥೆಯ ಆಶಯಗಳಿಗೆ ಎಲ್ಲಿಯೂ ಧಕ್ಕೆ ಬಾರದಿದ್ದ ಹಾಗೆ ಅಡಿಗರು ಅವರದ್ದೇ ಆದ ಒಂದು ಕೆಲವು ಪಾತ್ರಗಳು, ಕಾಲ್ಪನಿಕ ಪಾತ್ರಗಳು ನಾಟಕದಲ್ಲಿ ಬರ್ತವೆ. ಅವುಗಳು ಆ ಪಾತ್ರ ಆ ಪಾತ್ರಗಳ ಮೂಲಕ ಅವರು ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಮತ್ತೆ ಆ ಪಾತ್ರಗಳು ಕೂಡ ನಾಟಕವನ್ನು ಅತ್ಯಂತ ರಂಜನೀಯವಾಗಿ ಕಟ್ಟಿಕೊಡುವಲ್ಲಿ ಮಹತ್ವದ ಪಾತ್ರ ವಹಿಸ್ತದೆ. ಅದು ಅವರ ಸೃಜನಶೀಲತೆಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ಆ ನೀವು ಆ ನಾಟಕವನ್ನು ಓದಬೇಕು. ಇಲ್ಲಿ ತುಂಬಾ ಜನ ಓದೋರಿದ್ದಾರೇನೋ, ಅವ್ರಿಗೆ ಗೊತ್ತಾಗ್ತದೆ. ಆ ನಾಟಕವನ್ನು ಓದಿದ್ರು ಗೊತ್ತಾಗ್ತದೆ. ಅವ್ರ ಪಾತ್ರ ರಾಮ ಅಂತ ಬರುತ್ತೆ, ಸೋಮ ಅಂತ ಬರುತ್ತೆ, ಭೀಮ ಅಂತ ಬರುತ್ತೆ, ರಕ್ತಪಾಲ, ರಕ್ತಲೋಲ, ಶ್ರೀಕರ, ಶಂಕರ, ಶೇಖರ, ಹೀಗೆ ಶ್ರೀಲತಾ, ಹೀಗೆ ಬೇರೆ ಬೇರೆ ಅಲ್ಲಿ ಒಂದೊಂದು ನಾಟಕದಲ್ಲಿ ಒಂದೊಂದು ಅವರ ಅವರದ್ದೇ ಕಲ್ಪನೆಯ ಪಾತ್ರಗಳೆಲ್ಲ ಬರ್ತದೆ. ಅದು ತುಂಬಾ ಚೆನ್ನಾಗಿ ಆ ಸಂಭಾಷಣೆಗಳು ಕಟ್ಟಿಕೊಡ್ತದೆ. ಮತ್ತೆ ಅದು ನಿಸ್ಸಂದೇಹವಾಗಿ ಶಾಲೆಯ ಮಕ್ಕಳಿಗಂತೂ ಭಾರಿ ಖುಷಿ ಆಗ್ತದೆ. ಆ ಪಾತ್ರಗಳನ್ನು ನಾವು ಯೋಚನೆ ಮಾಡುವಾಗ, ನಾವು ಅದನ್ನು ಈ ನಾಟಕ ಹೇಗೆ ಬರ್ತದೆ ಅಂತ ಕಲ್ಪನೆ ಮಾಡಿಕೊಳ್ಳುವಾಗ ಅದು ಶಾಲೆಯ ಮಕ್ಕಳಿಗೆ, ದೊಡ್ಡವರಿಗೂ ಕೂಡ ಭಾರಿ ಖುಷಿ ಆಗ್ತದೆ. ಅಂದ್ರೆ ಈಗ ಪುರಾಣ ಕಥೆಯನ್ನು ನಾವು ಮೌಲ್ಯ ಅಂತೆಲ್ಲ ಹೇಳ್ತೇವೆ. ನೀವು ಮಕ್ಕಳಿಗೆ ಹೇಳಿ ಮೌಲ್ಯವನ್ನು, ಇದು ನೀತಿ ಪಾಠ ಮಾಡಿ, ಯಾವ ಮಕ್ಕಳು ಅಲ್ಲ ದೊಡ್ಡವರು ಕೇಳುವುದಿಲ್ಲ. ಯಾಕಂದ್ರೆ ಯಾರಿಗೂ ಈಗ ನೀತಿಯನ್ನು ನೀತಿ ಕೇಳಿದ್ರೆ ಎಲ್ಲ ಗೊತ್ತಿದೆ ನಮಗೆ, ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದೆಲ್ಲ ನಮ್ಗೆ ಗೊತ್ತಿದೆ. ಆದ್ರೆ ಅದನ್ನು ಮಾರ್ಮಿಕವಾಗಿ ಹೇಳುವ ರೀತಿ, ಆ ಮಾರ್ಮಿಕವಾಗಿ ಹೇಳುವ ರೀತಿಯಲ್ಲಿ ಹೇಳಿದ್ರೆ ಬೇಡ ಅಂದ್ರೂ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಮಂತ್ರಮುಗ್ಧರಾಗಿ ಕೇಳ್ಬಿಡ್ತಾರೆ. ಅದು ಈ ಕೃತಿ ಕಟ್ಟಿಕೊಡ್ತದೆ ಅನ್ನೋದನ್ನು ನಾನು ಕಂಡುಕೊಂಡೆ. ಆಮೇಲೆ ಇನ್ನೊಂದು ವಿಚಾರ, ಈಗ ನಿಮ್ಗೆಲ್ಲ ಗೊತ್ತಿರುವಂತೆ ಒಂದು ಪದ್ಯ, ಅಂಗಾಳದೋಳು ರಾಮನಾಡಿದ ಚಂದ್ರ ಬೇಕೆಂದು ತಾ ಹಠ ಮಾಡಿದ ಅನ್ನುವಂಥದ್ದೊಂದು ಪದ್ಯ. ಅದನ್ನು ಅದು ರಾಮಾಯಣದ ಕಥೆಯಲ್ಲೂ ಬರ್ತದೆ, ಪುರಾಣದಲ್ಲೂ ಎಲ್ಲ ಬರ್ತದೆ, ಅದು ಜನಪದದಲ್ಲೂ ಅದನ್ನು ಬಳಸ್ಕೊಂಡಿದ್ದಾರೆ. ರಾಮ ಚಂದ್ರ ಬೇಕಂತ ಹೇಳಿ ಹಠ ಮಾಡ್ತಾನೆ, ಆಮೇಲೆ ಅಲ್ಲಿದ್ದವರೆಲ್ಲರೂ ಪ್ರಯತ್ನ ಪಡ್ತಾರೆ, ರಾಮನ ಅಳುವನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ಹಾಗೆ ರಾಮ ಆಮೇಲೆ ಅವ್ರು ಏನೇನೆಲ್ಲ ತಂದು ಕೊಡ್ತಾರೆ, ಹಪ್ಪಳ ತಂದು ಕೊಡ್ತಾರೆ, ಅದು ತಂದು ಕೊಡ್ತಾರೆ, ಯಾವ್ದು ತಂದು ಕೊಟ್ಟರು ರಾಮ ಅಳು ನಿಲ್ಲಿಸುವುದಿಲ್ಲ. ಆಮೇಲೆ ನಾವು ಇಲ್ಲಿ ಕಥೆಯಲ್ಲಿ ಕೆಲವು ನಾವು ಪದ್ಯದಲ್ಲಿ ಕೇಳಿದ ಹಾಗೆ ಮಂತ್ರಿ ಸುಮಂತ ಬರ್ತಾನೆ. ಮಂತ್ರಿ ಸುಮಂತ ಬಂದ್ಬಿಟ್ಟು ಕನ್ನಡಿಯನ್ನು ತೋರಿಸ್ತಾನೆ, ಅಲ್ಲಿ ರಾಮನಿಗೆ ಚಂದ್ರ ತೋರ್ತಾನೆ, ರಾಮ ಅಳು ನಿಲ್ಲಿಸ್ತಾನೆ ಎನ್ನುವಂಥದ್ದು ಒಂದು. ಅದನ್ನು ಅಡಿಗರು ರೂಪ ರೂಪಕದಲ್ಲಿ ಅವರದ್ದೊಂದು ರೂಪಕದಲ್ಲಿ ಬರೆದಿದ್ದಾರೆ. ಅವರ ಸೃಜನಶೀಲತೆ ನನಗೆ ಖುಷಿಯಾಗಿದ್ದೇನಂತಂದ್ರೆ ಅಲ್ಲಿ ಅವರು ಮಂತ್ರಿಯನ್ನು ತರುವುದಿಲ್ಲ, ಸುಮಂತ ಮಂತ್ರಿಯ ಪಾತ್ರವನ್ನು ತರುವುದಿಲ್ಲ, ಅದರ ಬದಲು ಒಂದು ಅಜ್ಜಿ ವೃದ್ಧೆಯ ಪಾತ್ರವನ್ನು ತರುತ್ತಾರೆ. ಆ ಅಜ್ಜಿ ಅರಮನೆಯಲ್ಲಿ ಹಿಂದೆ ಸಖಿಯಾಗಿ ಕೆಲಸ ಮಾಡಿದವರು, ಆ ಮಂಥರೆ ಅಲ್ಲ, ಬೇರೆ ಯಾವುದೋ ಒಂದು ಸಖಿಯಾಗಿ ಕೆಲಸ ಮಾಡಿದ ಒಂದು ಅಜ್ಜಿ.
ಮಂಥರೆ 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 ಮೂಲದಲ್ಲಿ ಮಂಥರೆ ಕಲ್ಪನೆ.
ಹಾ, ಅದನ್ನು ತ ಅಜ್ಜಿ ಅಂತ ವೃದ್ಧೆಯ ಒಂದು ಪಾತ್ರವನ್ನು ತಗೊಂಡು ಬರ್ತಾರೆ. ಅದು ಹೇಗೆ ಅದು ಮಾರ್ಮಿಕವಾಗಿ ಇದಾಗ್ತದೆ ಅಂತ ಹೇಳಿದ್ರೆ, ಒಂದನೇದಾಗಿ ಅದು ಜಾನ ಪುರಾಣ ಪೌರಾಣಿಕ ಕಲ್ಪನೆಗೆ ಅಜ್ಜಿಯ ಪಾತ್ರ. ನಾವೀಗ ಇಲ್ಲಿ ಹೇಳ್ತಕ್ಕ ಹೊರಟದ್ದು ಪೌರಾಣಿಕ ಪುರಾಣ, ನಮ್ಮ ಹಿಂದಿನ ಮೌಲ್ಯ, ಆ ವಿಚಾರವಾಗಿ. ಆ ವಿಚಾರದಲ್ಲಿ ಮಂತ್ರಿಯ ಪಾತ್ರವನ್ನು ತರದೆ ಆ ವೃದ್ಧೆಯ ಪಾತ್ರದಲ್ಲಿ ಅದನ್ನು ಹೇಳಿಸಿದ್ದು ಕೂಡ ಅದರ ಔಚಿತ್ಯಕ್ಕೆ ಹಿಡಿದ ಕನ್ನಡಿ ಆಗ್ತದೆ, ಭಾರಿ ಖುಷಿ ಆಗ್ತದೆ ಅಜ್ಜಿ. ಮತ್ತೆ ಇನ್ನೊಂದನೇದಾಗಿ ನಾವು ಈ ಕಾಲದಲ್ಲಿ ಕೂಡ ನೋಡ್ಬೋದು, ಮಕ್ಕಳು ಚಿಕ್ಕ ಮಕ್ಕಳು ಹಠ ಮಾಡ್ತಾರೆ. ಹಠ ಮಾಡಿದಾಗ ತಂದೆ ತಾಯಿಗೆ ಭಾರಿ ಟೆನ್ಷನ್ ಆಗ್ತದೆ, ಏನ್ ಮಾಡೋದು ಎಂತ ಮಾಡೋದು ಏನು ಒಂದು ಗೊತ್ತಾಗೋದಿಲ್ಲ. ಆಗ ಮನೆಯಲ್ಲಿ ಅಜ್ಜಿ ಇದ್ದವ್ರು ಹೇಳ್ತಾರೆ, ಮಗ ಇದಕ್ಕೆ ಶುಂಠಿ ಜೇನುತುಪ್ಪ ಹಾಕಿ ಒಂಚೂರು ನಾಲ್ಗೆಗೆ ನಗ್ಸ, ಕಡೆಗೆ ಇನ್ನೊಂದು ಯಾವುದೋ ಒಂಥರ ಒಂದು ಮಾಡು, ಹೀಗೆ ಅವರು ಮೂಲಿಕೆಯನ್ನು ಹೇಳ್ತಾರೆ. ಅದಕ್ಕೆ ಎಂತ ಆಯಿಲ್ಲ, ಅದಕ್ಕೆ ನೀ ಹೆದರ್ಕೊಂಬೇಡ, ಒಂಚೂರು ಹಿಂಗೆ ಮಾಡ ಅಂತ ಹೇಳಿ ಹೇಳಿ ಅದಕ್ಕೆ ಔಷಧಿಯನ್ನು ಸೂಚಿಸ್ತಾರೆ. ಆ ಒಂದು ಇದನ್ನ ಇವರು ತಂತ್ರವನ್ನ ಈ ನಾಟಕದಲ್ಲಿ ಬಳಸಿದ್ದಾರೆ. ಅದು ಸತ್ಯವಾಗಿ ಕೂಡ ಕಾಣ್ತದೆ. ಹಾಗಾಗಿ ಅದು ಈ ರೀತಿಯ ಅಂಶಗಳನ್ನು ಕೂಡಿದ್ರಿಂದ ಈ ನಾಟಕ ತುಂಬಾ ಚೆನ್ನಾಗಿದೆ. ಈ ನಾಟಕ ಸಮೂಹ ಅನ್ನುವಂಥದ್ದು ಪ್ರತಿಯೊಂದು ಕೂಡ ನೀವು ಓದಿ, ನಾನು ಹೇಳಿದ ಹಾಗೆ ನಾನಂತೂ ಗ್ಯಾರಂಟಿ ಕೊಡಬಲ್ಲೆ, ನಿಮಗೆ ಓದಿಸ್ಕೊಂಡು ಹೋಗ್ತದೆ. ಯಾಕಂದ್ರೆ ಎಲ್ಲ ಹೆಚ್ಚಾಗಿ ನಿಮಗೆ ಗೊತ್ತಿರುವಂಥದ್ದೇ ಕತೆ, ಅದನ್ನು ಅಡಿಗರು ಕಟ್ಟಿಕೊಟ್ಟಂತಹ ರೀತಿ. ಇದಿಷ್ಟು ಅಡಿಗರ ನಾಟಕದ ಬಗ್ಗೆ.